ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನಾಗೆ ಬಂದು ಸ್ಯಾರಿ ಕುಚ್ಚು ಡಿಸೈನು, ಕುಕ್ಕಿಂಗು ಎಲ್ಲ ಆಲ್ ಇನ್ ಒನ್ ವೀಡಿಯೋಗಳು ಹಾಕ್ತಾಯಿರ್ತೀನಿ. ನನಗೇನು ಇಷ್ಟ ಬರುತ್ತೋ ಅದನ್ನೆಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಮ್ಮಮ್ಮ ಮನೆ ಹತ್ರನೇ ಸ್ವಲ್ಪ ಬದನೆ ಗಿಡ, ಹಸಿಮೆಣ್ಸಿನ್ಕಾಯಿ, ಹೂವಿನ ಗಿಡ ಎಲ್ಲ ಹಾಕಿದರು. ತುಂಬಾ ಚೆನ್ನಾಗಿತ್ತು. ಬದನೆಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿತ್ತು. ಹಾಗೆ ಹೂವನೂ ಅಷ್ಟೇ ಚೆನ್ನಾಗಿ ಬಿಟ್ಟಿದ್ವು. ಈ ರೋಸ್ ಅಂತೂ ಚಿಕ್ಕದು ಗಿಡ, ಅದರಲ್ಲೇ ಒಂದು ಎಂಟತ್ತು ಹೂವು ಬಂದಿತ್ತು. ಅಮ್ಮ ಆಲ್ರೆಡಿ ಎಲ್ಲ ಬಿಡಿಸಿಟ್ಟಿದ್ರು ಹೂವನ, ರೋಸೆಲ್ಲ. ಎರಡೇ ಎರಡಿತ್ತು, ಅದನ್ನೇ ಹಂಗೆ ವೀಡಿಯೋ ಮಾಡ್ಕೊಂಡೆ. ನನಗಂತೂ ಸಖತ್ ಇಷ್ಟ ಆಯಿತು ರೋಸು. ಕನಕಾಂಬ್ರ ಹೂವನೂ ಬಿಟ್ಟಿತ್ತು, ಅದು ಹಂಗೇನೆ ಗಿಡ ಸ್ವಲ್ಪನೇ ಇರೋದು, ಹೂವು ಎಷ್ಟೊಂದು ಹೂವು ಆಗಿತ್ತು. ನಾನು ಬಂದಿದ್ದು ನಮ್ಮಮ್ಮನ ಮನೆಗೆ ಹಬ್ಬ ಇತ್ತು, ಅದಕ್ಕೋಸ್ಕರ ಬಂದಿದ್ವಿ. ಊರ ಹಬ್ಬ ಇರುತ್ತೆ, ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಶ್ರಾವಣ ಕಳೆದಾದ್ಮೇಲೆ ನೆಕ್ಸ್ಟ್ ವೀಕು ಮಾರಮ್ಮ ಅಂತ ಮಾಡ್ತಾರೆ. ಆ ಹಬ್ಬಕ್ಕೆ ಪ್ರತಿ ವರ್ಷವೂ ಬರ್ತೀವಿ. ಅಪ್ಪ ಬಂದು ಕುರಿ ಹೊಡೆಸಿ ಅದನ್ನೆಲ್ಲ ಅಲ್ಲಿ ಕಟ್ ಮಾಡಿಸ್ತಾಯಿದ್ರು. ನಾನು, ನನ್ನ ಮಗಳು, ನಮ್ಮಮ್ಮ ಒಳಗಡೆ ಮಸಾಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮಮ್ಮ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿತ್ತು. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ, ಅವನು ಅಡುಗೆ ಮನೆ ಎಲ್ಲ ವೀಡಿಯೋ ಮಾಡ್ತಾಯಿದ್ದ. ಚೆನ್ನಾಗಿ ಮರ ಕ್ಲೀನ್ ಮಾಡಿಟ್ಟಿದ್ದಾರೆ ಮನೆಯೆಲ್ಲ, ಪಾತ್ರೆ ಎಲ್ಲ ಚೆನ್ನಾಗಿ ಜೋಡಿಸಿದೆ ಅಂತ ಅಂದು ಅದನ್ನು ಕೂಡ ವೀಡಿಯೋ ಮಾಡ್ತಾಯಿದ್ದ. ಅವ್ರ ಅಕ್ಕನ ಹತ್ರ ಮಾತಾಡಿಕೊಂಡು ಅವಳು ನಗ್ತಾ ಇದ್ಲು, ಎಲ್ಲ ವೀಡಿಯೋ ಮಾಡ್ತಾ ಇದ್ದಾನೆ ಅಂತ ಅಂದು ನಗ್ತಾ ಹಾಗೆ ಮಾತಾಡಿಕೊಂಡು ಎಲ್ಲ ರೆಡಿ ಮಾಡಿದ್ವಿ. ನನಗೆ ಈ ಹಬ್ಬಕ್ಕೆ ಹೋಗೋದು ಅಂದರೆ ತುಂಬಾ ಖುಷಿ. ಮಟನ್ನು ಚಿಕನ್ ತಿನ್ನೋದಕ್ಕೆ ಅಂತ ಅಲ್ಲ, ಈ ಹಬ್ಬದಲ್ಲಿ ಎಲ್ಲ ಫ್ರೆಂಡ್ಸೂ ಸಿಗ್ತಾರೆ. ನಾವು ಯಾವ ಹಬ್ಬದಲ್ಲೂ ಎಲ್ಲ ಫ್ರೆಂಡ್ಸುಗಳು ಸಿಗೋದಿಲ್ಲ, ಯಾವ ಫಂಕ್ಷನ್ಗೆ ಹೋದ್ರೂ ಸಿಗೋದಿಲ್ಲ. ಹಾಗಾಗಿ ಈ ಹಬ್ಬಕ್ಕೆ ಹೋಗೋಕ್ಕೆ ನಮಗೆ ತುಂಬಾ ಖುಷಿಯಾಗುತ್ತೆ. ಆರತಿ ತೊಗೊಂಡೋದಾಗ ಎಲ್ಲರೂ ಸಿಗ್ತಾರೆ, ಅಲ್ಲಿ ಎಲ್ಲರೂ ಮಾತಾಡಿಕೊಂಡು ಸೆಲ್ಫಿ ತಕ್ಕೊಂಡು ಖುಷಿಯಾಗಿ ಬರ್ತೀವಿ. ಅದಕ್ಕೋಸ್ಕರ ಈ ಹಬ್ಬಕ್ಕೆ ಹೋಗೋಕ್ಕೆ ನಮಗೆ ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಸಿಗ್ತೀವಿ ಅಂತಂದು. ಆರತಿ ತೊಗೊಂಡೋಗೋಕ್ಕೆ ಲೇಟಾಗುತ್ತೆ, ಅಡುಗೆ ಮಾಡಿಟ್ಬಿಟ್ಟು ಹೋದರೆ ಸ್ವಲ್ಪ ಬರೋದು ಲೇಟ್ ಆದ್ರೂ ನಡೆಯುತ್ತೆ ಅಂತ ಅಂದ್ಬಿಟ್ಟು ಬೇಗ ಅಡುಗೆ ಮಾಡೋಣ ಅಂತ ಎಲ್ಲ ನಾನ್ ವೆಜ್ಗೆಲ್ಲ ರೆಡಿ ಮಾಡಿಬಿಟ್ಟು ಈಗ ಚಿಕನ್ ಸಾಂಬಾರು ಮಾಡೋಕ್ಕೆ ಇಟ್ಟಿದ್ದೆ. ನಾನು ನನ್ನ ಮಗಳು ಇಬ್ಬರು ಸೇರಿಕೊಂಡು ಸಾಂಬಾರು ಕೂಡ ಮಾಡಿ, ಅದಾದಮೇಲೆ ಮಟನ್ನೆಲ್ಲ ಅಪ್ಪ ಒಂದಷ್ಟೆಲ್ಲ ಕಟ್ ಮಾಡಿಟ್ಟಿದ್ರು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ತೊಳೆಯೋದೆಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ತೊಳೆದು ಕ್ಲೀನ್ ಮಾಡಿಬಿಟ್ಟು ಅದನ್ನು ಕೂಡ ಸಾಂಬಾರು ಮಾಡಿದ್ವಿ. ಸಾಂಬಾರು ಮಾಡಿ ಆರತಿ ತೊಗೊಂಡೋಗೋದಕ್ಕೆ ಆರತಿಗೆಲ್ಲ ರೆಡಿ ಮಾಡಿದರು ನನ್ನ ಮಗಳು.
ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಅಕ್ಕನ ಮನೆ ಇರೋದು ಅಲ್ಲೇ, ನಮ್ಮ ಅಣ್ಣನಿಗೆ ಮದುವೆ ಮಾಡ್ಕೊಂಡಿರೋದು ಅಲ್ಲೇ, ರಿಲೇಷನ್ನಾಗೇ. ಹಂಗಾಗಿ ನಾನು ಮೂರು ಮನೆ ಹತ್ರನೂ ಓಡಾಡೋದು, ನೆಂಟರುಗಳೆಲ್ಲ ಮಾತಾಡ್ಸೋದು, ಅದರಿಂದನ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆರತಿ ತೊಗೊಂಡೋಗಿದ್ದಳು, ನಾನು ಪುನಃ ಮನೆಗೆ ಬರಲಿಲ್ಲ. ನಾನು ಹಂಗೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ. ಅಲ್ಲಿಂದ ಬಂದಿದ್ದೇನೆ ಒಂಬತ್ತು ಗಂಟೆಗೆ. ಪುನಃ ನಮ್ಮ ಮನೆ ನಮ್ಮಮ್ಮನ ಮನೆಗೆ ಬಂದಿದ್ದು. ಮಧ್ಯಾಹ್ನ ಮೂರು ಗಂಟೆಗೆ ಹೋದರೆ ರಾತ್ರಿ ಒಂಬತ್ತು ಗಂಟೆಗೆ ನಮ್ಮಮ್ಮನ ಮನೆ ಹತ್ರ ಬಂದೆ. ಮೂರು ಮನೆ ಹತ್ರನೂ ಓಡಾಡಿಕೊಂಡು ಎಲ್ಲ ಬಂದವ್ರನ್ನೆಲ್ಲ ಅಲ್ಲಿ ಮಾತಾಡಿಸ್ಕೊಂಡು ಬಂದಿದ್ದಾಯಿತು. ಎಲ್ಲರೂ ಬಂದಿದ್ದ ನೆಂಟರುಗಳೆಲ್ಲ ಹೇಳಿದ್ದೇನು ಅಂದರೆ, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ಎಲ್ಲ ಕಡೆ ಎಲ್ಲಿ ಓಪನ್ ಮಾಡಿದ್ರು ನೀನೇ ಬರ್ತಾ ಇರ್ತೀಯ, ನಿಂದೇ ವೀಡಿಯೋಗಳಿರ್ತವೆ ಅಂತ ಅಂದರು. ನಂಗೆ ಕೇಳಿ ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದೆ ಇಷ್ಟು ದಿನ ನಮ್ಮ ರಿಲೇಷನ್ ಯಾರೂ ನನ್ನ ವೀಡಿಯೋ ನೋಡ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೆ. ದಯವಿಟ್ಟು ನೋಡಿದವರೆಲ್ಲನ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ, ಆವಾಗ ನಂಗೆ ಗೊತ್ತಾಗುತ್ತೆ, ಓ ನಮ್ಮವರೆಲ್ಲ ವೀಡಿಯೋ ನೋಡ್ತಿದ್ದಾರೆ ನನ್ನ ವೀಡಿಯೋನ ಅಂತ. ಇನ್ನೂ ವೀಡಿಯೋಗಳು ಹಾಕೋದಕ್ಕೆ ನನಗೂ ಖುಷಿಯಾಗುತ್ತೆ. ನಿನ್ನೆನೇ ನಂಗೆ ಗೊತ್ತಾಗಿದ್ದು ಎಲ್ಲ ವೀಡಿಯೋ ನೋಡ್ತಿದ್ದಾರೆ ನಂದು, ನಾನು ಅಪ್ಲೋಡ್ ಮಾಡೋದನ್ನು ಅಂತನ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ, ನೀವು ನೋಡ್ತೀರಾ ಅಂತ ನಂಗೆ ಗೊತ್ತಾಗುತ್ತೆ. ನಮ್ಮ ಮಾವಂದ್ರಂತೂ ಎಲ್ಲರೂ ಅದನ್ನೇ ಹೇಳಿದ್ದು, ತುಂಬಾ ಖುಷಿ ಆಯಿತು ನಂಗೆ ಕೇಳಿ. ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಹೇಳ್ದೆ, ಕಮೆಂಟ್ ಮಾಡಿ ಲೈಕ್ ಮಾಡಿ ಅಂತ ಅಂದು. ಈಗ ನಮ್ಮಮ್ಮ ಆರತಿ ತೊಗೊಂಡೋಗೋದಕ್ಕೆ ಪಾದ ತೊಳೆದ್ಬಿಟ್ಟು ಸೆಳೆ ಕೊಡ್ತಿದ್ದೆ. ನಾವು ಇದೇ ಸಂಪ್ರದಾಯ ನಾವು ಮಾಡೋದು, ಆರತಿ ಯಾರು ಹೊತ್ಕೊಂಡಿರ್ತಾರೋ ಅವ್ರಿಗೆ ಪಾದ ತೊಳೆದು ಸಾಕು ಕಳಿಸ್ಕೊಡ್ಬೇಕು. ನೋಡಿ, ಚಿಕ್ಕದಾಗಿದೆ ನಮ್ಮೂರಲ್ಲಿ ಮಾರಮ್ಮನ ದೇವಸ್ಥಾನ, ತುಂಬ ಚಿಕ್ಕದು. ಆಲ್ಮೋಸ್ಟು ಎಲ್ಲ ಕಡೆಯೂ ಇಷ್ಟು ಚಿಕ್ಕದೇ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಇದೇನೇ ದೇವಸ್ಥಾನ, ತೋರಣ ಎಲ್ಲ ಕಟ್ಟಿದಾರಲ್ಲ ಅಲ್ಲಿ ಎಲ್ಲ ತಮಟೆ ಎಲ್ಲ ಬಡ್ಕೊಂಡು ಮೂರು ರೌಂಡು ಸುತ್ತಿಸ್ತಾರೆ. ಇವ್ರಿಗೆ ಯಾರೋ ಒಬ್ಬರಿಗೆ ಎಲ್ಲ ಫುಲ್ಲು ಬೇವಿನ ಸೊಪ್ಪಲ್ಲೇ ನಾವು ಅದನ್ನು ಬೇವಿನ ಸೀರೆ ಅಂತ ಹೇಳ್ತೀವಿ, ಅದನ್ನು ಹರಕೆ ಮಾಡ್ಕೊಂಡಿರೋರು ಆ ಥರ ಮಾಡಿರ್ತಾರೆ. ಈಗ ಅಮ್ಮ ಎಲ್ಲ ಆಗಿರುತ್ತೆ, ತುಂಬ ನೋವಿರುತ್ತೆ, ಜಾಸ್ತಿ ಆಗಿರುತ್ತೆ ಅಂಥವ್ರು ಕೆಲವೊಂದೊಂದು ಒಂದೊಂದು ಥರ ಒಂದೊಂದು ಹರಕೆಗಳು ಮಾಡ್ಕೊಂಡಿರ್ತಾರೆ. ಅವ್ರು ಆ ಥರ ಹರಕೆ ಮಾಡ್ಕೊಂಡಿದ್ರು ಅನಿಸುತ್ತೆ, ಅದನ್ನು ಹಾಕ್ಕೊಂಡು ಬಂದಿದ್ದರು. ಆರತಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.